ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅವನಿಕಾ. ಸಾಮಾಜಿಕ ಸಂವಾದ ಕಾರ್ಯಕ್ರಮದಲ್ಲಿ ಇವತ್ತೊಂದು ವಿಶೇಷವಾದ ಸಂಚಿಕೆಯನ್ನು ನಿಮ್ಮ ಮುಂದೆ ತಂದಿದ್ದೀನಿ. ಇವತ್ತು ವಿಶ್ವ ಬಾಲ ಕಾರ್ಮಿಕರ ವಿರೋಧಿ ದಿನ. ಹೌದು, ಇದನ್ನ ಚಿಕ್ಕ ಮಕ್ಕಳ ಹದಿನೆಂಟು ವರ್ಷದ ಒಳಗಿರ್ತಕ್ಕಂತಹ ಮಕ್ಕಳನ್ನ ಕೆಲಸಕ್ಕೆ ನೇಮಿಸಿಕೊಳ್ಳೋದು ಬಹಳ ಅಪರಾಧಕ ಅಂತ ಹೇಳಿ ಒಂದು ಕಾನೂನನ್ನು ತರ್ತಾರೆ. ಯಾವೊಂದು ಕಚೇರಿಲಾಗಿರ್ಬೋದು ಅಥವಾ ಅಂಗಸಂಸ್ಥೆಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಯಾವುದೇ ವ್ಯಾಪಾರಸ್ಥರ ಉದ್ಯೋಗಸ್ಥರಲ್ಲಿ ಯಾವುದೇ ರೀತಿ ಮಾರಾಟದ ಮಳಿಗೆಗಳಲ್ಲಾಗಿರಬಹುದು, ಎಲ್ಲೂ ಕೂಡ ಒಂದು ಹೋಟೆಲ್ಸ್ಗಳಾಗಿರಬಹುದು, ಯಾವುದೇ ಕೆಲಸವನ್ನು ಕೂಡ ಹದಿನೆಂಟು ವರ್ಷದ ಒಳಗಿರ್ತಕ್ಕಂತಹ ಬಾಲಕ ಅಥವಾ ಬಾಲಕಿಯರನ್ನ ಕೆಲಸಕ್ಕೆ ಇಟ್ಕೊಳ್ಬಾರ್ದು, ಇದು ಅಪರಾಧ, ಇದಕ್ಕೆ ಶಿಕ್ಷೆ ಇದೆ ಅಂತ ಹೇಳ್ತಾರೆ. ಯಾರು ಹದಿನೆಂಟು ವರ್ಷದ ಒಳಗಿನ ಮಕ್ಕಳನ್ನು ನೇಮಿಸಿಕೊಂಡ್ರೆ ಅವರಿಗೆ ಐವತ್ತು ಸಾವಿರ ದಂಡ ಮತ್ತು ಮೂರು ವರ್ಷಗಳ ಕಾಲ ಜೈಲು ಶಿಕ್ಷೆ ವಾಸ ಕೂಡ ಇದೆ ಅಂತ ಸರ್ಕಾರ ನೇಮಕ ಆಗಿದೆ. ಈಗಾಗಲೇ ಹದಿನೆಂಟು ವರ್ಷದ ಒಳಗಿರುವ ಕ ಇರ್ತಕ್ಕಂತಹ ಮಕ್ಕಳನ್ನು ನಾವು ಈ ಕುಕ್ಕರ್ ಫ್ಯಾಕ್ಟ್ರಿಗಳಲ್ಲಿ ಅಥವಾ ಬೇರೆ ಪ್ಲಾಸ್ಟಿಕ್ ಈ ಥರ ಇವಾಗಂತೂ ಬ್ಯಾನ್ ಮಾಡಿದ್ದಾರೆ, ಅದು ಕದ್ದು ಮುಚ್ಚಿ ಮಾಡ್ತಾ ಇರ್ತಕ್ಕಂಥ ಕೆಲವು ಫ್ಯಾಕ್ಟ್ರಿಗಳಲ್ಲಿ ಈ ಹದಿನೆಂಟು ವರ್ಷದ ಒಳಗಿನ ಮಕ್ಕಳಿದ್ದಾರೆ. ಹಾಗೆ ಬಸ್ ಸ್ಟ್ಯಾಂಡಲ್ಲಿ ಬಸ್ ಸ್ಟ್ಯಾಂಡಲ್ಗಳು ಕೂಡ ಬಸ್ಸಲ್ಲಿ ಕ್ಲೀನರ್ಗಳಾಗಿ ಕೂಡ ಕೆಲಸಗಳನ್ನ ಮಾಡಿಸ್ತಾ ಇದ್ದಾರೆ. ಹೋಟೆಲಲ್ಲೂ ಕೂಡ ಹೊರಗಡೆ ಬಂದರೆ ಸರ್ವಿ ಸರ್ವರ್ ಮಾಡೋದು ಬೇಡ ಅಂತ ಹೇಳಿ ಒಳಗಡೆ ಪಾತ್ರೆ ತೊಳೆಯುವಂಥದ್ದು ಅಥವಾ ಹೋಟೆಲ್ಸ್ ಸ್ವಚ್ಛತೆಗಾಗಿ ಬಳಸ್ಕೊಳ್ತಾ ಇದ್ದಾರೆ ಹದಿನೆಂಟು ವರ್ಷದ ಒಳಗಿನ ಮಕ್ಕಳನ್ನು. ಕೆಲವೊಂದು ಕಡೆ ಪೆಟ್ರೋಲ್ ಬಂಕ್ಗಳಲ್ಲೂ ಕೂಡ ಹದಿನೆಂಟು ವರ್ಷದ ಒಳಗಿರೋಂಥ ಗಂಡು ಮಕ್ಕಳನ್ನು ನಾವು ನೋಡಿದ್ದೀವಿ. ಎಲ್ಲ ಕಡೆ ಒಂದು ಬಟ್ಟೆ ಅಂಗಡಿ ಆಗಿರ್ಬೋದು, ಫ್ಯಾಕ್ಟ್ರಿ ಆಗಿರ್ಬೋದು, ಟಾಕೀಸ್ ಆಗಿರ್ಬೋದು, ಸಾಕಷ್ಟು ವಿವಿಧ ಕ್ಷೇತ್ರಗಳಲ್ಲಿ ಏನೇನು ವ್ಯಾಪಾರಸ್ಥರುಗಳಿದ್ದಾರೆ ಅಲ್ಲೂ ಕೂಡ ಇವಾಗಲೂ ಕೂಡ ನಡೀತಾ ಇರ್ತಕ್ಕಂಥ ಬಾಲ್ಯ ಅಪರಾಧಗಳು, ಅಂದರೆ ಹದಿನೆಂಟು ವರ್ಷದ ಒಳಗಿರ್ತಕ್ಕಂಥ ಬಾಲ ಅಪರಾಧಿಗಳು ಕಾರ್ಮಿಕರು. ಪಾಪ ಅವರನ್ನು ಅಪರಾಧಿಗಳಾಗಿ ಮಾಡ್ತಾರೆ. ಏನೋ ಅವ್ರು ಏನೂ ಕೆಲಸನೇ ಮಾಡಿಲ್ಲ, ಯಾರು ಓನರ್ ಮಾಲೀಕರು ಕೆಲಸ ಮಾಡಿರ್ತಕ್ಕಂಥ ತಪ್ಪುಗಳನ್ನ ತಾನು ಕೆಲಸ ಮಾಡ್ತಿರ್ತಕ್ಕಂತಹ ಬಾಲ ಮಗು ಮೇಲೆ ಹಾಕ್ತಾರೆ. ಹದಿನೆಂಟು ವರ್ಷದ ಒಳಗಡೆ ಇರ್ತಕ್ಕಂಥ ಮಗು ಮೇಲೆ ಹಾಕಿ ಅವನನ್ನು ಜೈಲಿಗೆ ಕಳಿಸೋ ಬಾಲಾಪರಾಧಗಳನ್ನ ಮಾಡೋವಂಥ ಕೆಲಸ. ಯಾಕಂದರೆ ಇವ್ರು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಒಬ್ಬ ಆಕ್ಸಿ ಅಕ್ಯೂಸ್ಡ್ ಬೇಕೇ ಬೇಕಲ್ವಾ? ಇಂಥ ಒಂದು ಸಿಚುವೇಶನಲ್ಲೂ ಕೂಡ ಈ ಥರ ಒಂದು ಆಗಿರುವಂಥದ್ದು ಕೂಡ ಸಾಧ್ಯತೆಗಳಿದ್ದಾವೆ. ಹೀಗಿರುವಾಗ ಇದು ಎಲ್ಲವೂ ಕೂಡ ಯಾರು ಈ ಕೆಲಸಕ್ಕೆ ನಿಯೋಜನೆ ಮಾಡ್ಕೊಳ್ತಾರೋ ಅಥವಾ ಅಪಾಯಕಾರಿ ಉದ್ಯಮಿಗಳಲ್ಲಿ ಕೆಲಸಕ್ಕೆ ನೇಮಿಸಿಕೊಳ್ತಾರೋ ಅಂತಹವ್ರಿಗೆ ಶಿಕ್ಷಕಾರ್ಹ ಅಪರಾಧವಾಗಿದೆ ಎಂದು ಸರ್ಕಾರ ಪ್ರಕಟಣೆ ಮಾಡ್ತದೆ. ಕಟ್ಟಡ ಕಾರ್ಮಿಕ ಮಕ್ಕಳು ಶಿಕ್ಷಣವನ್ನು ಪ್ರೋತ್ಸಾಹಿಸಲು ವಿಶೇಷ ಯೋಜನೆಗಳನ್ನು ಜಾರಿ ಮಾಡಲಾಗಿದೆ. ಯಾವ ಮಕ್ಕಳಿಗೆ ಉದ್ಯೋಗ ಇಲ್ವೋ, ಆ ಮಕ್ಕಳಿಗೆ ಕೆಲಸ ಇಲ್ವೋ, ಅಥವಾ ಆ ಮಕ್ಕಳಿಗೆ ಓದೋದಕ್ಕೆ ಕಷ್ಟ ಆಗ್ತಾ ಇದೆಯಾ, ಸ್ಕೂಲ್ಗೆ ಹೋಗೋಕ್ಕಾಗಲ್ವಾ, ಪರಿಸ್ಥಿತಿ ಸರಿ ಇಲ್ವಾ, ಎಲ್ಲವನ್ನು ಶಿಕ್ಷಣಕ್ಕೆ ಸಂಬಂಧಪಟ್ಟ.